ಓಕೆ, ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ. ನಾವು ಯಾವ ಪಾಠ, ಗಾಂಧೀಜಿಯ ಬಾಲ್ಯ ಪಾಠ ನೋಡುವಾಗ ಗಾಂಧೀಜಿಯವರು ಒಂದು ಪುಸ್ತಕ ಓದಿರ್ತಾರೆ. ಯಾವ್ದದು? ಶ್ರವಣನ
ಶ್ರವಣನ ಪಿತೃಭಕ್ತಿ.
ಪಿತೃಭಕ್ತಿ.
ಶ್ರವಣನ ಪಿತೃಭಕ್ತಿ ಪುಸ್ತಕ ಓದಿರ್ತಾರ. ಅವಾಗ ನಾನು ಏನ್ ಹೇಳಿದ್ದೆ, ನಾನು ಸಣ್ಣವನಿದ್ದಾಗ ಒಂದ್ ರಾಮಾಯಣ ಪುಸ್ತಕ ಓದಿದ್ದೆ ಅಂತ ಹೇಳಿ ಅದ್ರೊಳಗಿನ ನಿಮ್ಗೆ ವಿಶ್ವಾಮಿತ್ರ ಕಥೆಯನ್ನ ಹೇಳಿದೆ, ಹೌದಲ್ಲ? ನೀವೆಲ್ಲರೂ ಆ ವಿಶ್ವಾಮಿತ್ರ ಕಥೆಯನ್ನು ಬಹಳ ಇಷ್ಟಪಟ್ರಿ, ಹೌದಿಲ್ಲ? ಅದಕ್ಕ ಅದೇ ಮುಂದುವರೆದ ಗಾಂಧೀಜಿಯವರ ಆ ಪಾಠ ನೋಡ್ಬೇಕಾರ ಕೊನೆಯ ಪ್ಯಾರಾದೊಳಗಡೆ ಅವರು ಯಾವ ನಾಟಕ ನೋಡ್ತಾರ?
ಸತ್ಯ ಹರಿಶ್ಚಂದ್ರ.
ಸತ್ಯ.
ಸತ್ಯ ಹರಿಶ್ಚಂದ್ರನ ನಾಟಕವನ್ನು ಅವ್ರು ನೋಡ್ತಾರೆ. ಅವ್ರ ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀರಿ ಅವರು ಸತ್ಯವನ್ನೇ ಮಾತಾಡ್ತೇನೆ ಅನ್ನುವಂಥದ್ದನ್ನ ತಮ್ಮ ಜೀವನದೊಳಗ ಅಳವಡಿಸ್ಕೊಳ್ತಾರೆ. ಬಹುಶಃ ಆ ಪಾಠ ಮಾಡ್ಬೇಕಾರ ಅವತ್ ನಾನು ಅತ್ತೆ, ನನ್ ಕಣ್ಣಾಗು ಕಣ್ಣೀರ್ ಬಂದು, ಬಹುತೇಕ ನಮ್ ಗಂಡ ಹುಡುಗರ್ನ ಹಿಡ್ಕೊಂಡ ನಮ್ ಹೆಣ್ಣು ಹುಡುಗಿಯರ್ನ ಹಿಡ್ಕೊಂಡ ಬಹಳಷ್ಟು ಮಂದಿ ಕಣ್ಣಾಗ ಕಣ್ಣೀರ್ ಬಂದು, ಅಷ್ಟು ಆ ಪಾಠ ನಮಗ್ ಮನಸ್ಸಿಗೆ ನಾಟಿ ಬಿಡ್ತು, ಹೌದೇನಿಲ್ಲ? ಬಹಳ ಮನಸ್ಸಿಗೆ ಹತ್ತದ ಆ ಪಾಠ. ಆದ ನಂತರ ನೀವೆಲ್ಲಾರು ಏನ್ ಹೇಳಿರಿ ನನಗ?
ನಮಗೂ
ನಮಗೂ ಆ ಬುಕ್, ಯಾವ ಬುಕ್ಕು
ಗೆಳೆಯರ
ತರಿಸ್ಕೊಡ್ರಿ ಅಂದ್ರಿ. ಅದು ಎಳೆಯರ ರಾಮಾಯಣ ಅನ್ನೋ ಬುಕ್ ಬದ್ಲಿ ಅದು ಇರ್ಲಾರ್ದಕ್ಕೆ ನಾವು ಏನ್ ತರಿಸಿವಿ ಅಂದ್ರ
ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ.
ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ ಪುಸ್ತಕ ತರಿಸಿದೀವಿ. ಆ ಮಹಾನ್ ಋಷಿ ವಾಲ್ಮೀಕಿ ಅವರು ಬರೆದಿರುವಂತ ಪುಸ್ತಕ. ಶ್ರೀ ರಾಮಚಂದ್ರನನ್ನ ಜಗತ್ತಿಗೆ ಅನಾವರಣ ಮಾಡಿದ ವ್ಯಕ್ತಿ ಅಂದ್ರೆ ವಾಲ್ಮೀಕಿ ಮಹರ್ಷಿಗಳು. ಅಂಥವ್ರು ಬರೆದಿರುವಂತಹ ಒಂದು ಪುಸ್ತಕ. ಆ ಮರ್ಯಾದೆ ಪುರುಷ ಒಂದು ಶ್ರೀರಾಮನ ವ್ಯಕ್ತಿತ್ವದ ಜೊತೆ ಜೊತೆಗೆ ಹಲವಾರು ಪಾತ್ರಗಳ ಮೂಲಕ ನಮಗ್ ಜೀವನದ ಪಾಠವನ್ನು ಹೇಳುವಂತ ಪುಸ್ತಕ ಅಂದ್ರೆ ಅದು ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ. ಅದ್ರೊಳಗೆ ನೀವು ಆ ಪುಸ್ತಕ ಓದ್ತೀರಿ, ಎಲ್ರೂ ಇಷ್ಟಪಟ್ಟಿದ್ದೀರಿ. ಅದಕ್ಕೆ ನಾವು ಆರ್ಡರ್ ಮಾಡಿ ಏನ್ ಮಾಡಿವಿ, ಪುಸ್ತಕ ತರಿಸಿದೀವಿ. ಏಟ್ ಏದೊಳಗಡೆ ಮೂವತ್ತೆಂಟು ವಿದ್ಯಾರ್ಥಿಗಳಿದಿರಿ. ಮೂವತ್ತೆಂಟು ವಿದ್ಯಾರ್ಥಿಗಳಿಗೆ ಸೇರಿ ಮೂವತ್ತೆಂಟು ಪುಸ್ತಕಗಳನ್ನ ನಾನು ಏನ್ ಮಾಡೇನಿ, ಆರ್ಡರ್ ಮಾಡಿ ತರಿಸಿದೇನಿ. ಈಗ ಈ ಬಾಕ್ಸ್ ಅನ್ಬಾಕ್ಸ್ ಮಾಡೋಣಲ್ಲ. ಇಲ್ಲಿವರೆಗೂ ಬಹುಶಃ ಪುಸ್ತಕ ಅನ್ಬಾಕ್ಸ್ ಯಾರು ಮಾಡಿಲ್ಲ, ಹೌದಿಲ್ಲ? ಮೊಬೈಲ್ ಅನ್ಬಾಕ್ಸ್ ಮಾಡ್ಯಾರ, ಮೈಕ್ ಅನ್ಬಾಕ್ಸ್ ಮಾಡ್ಯಾರ, ಸ್ಪೀಕರ್ ಅನ್ಬಾಕ್ಸ್ ಮಾಡ್ಯಾರ, ಟಿವಿ ಅನ್ಬಾಕ್ಸ್ ಮಾಡಿದಾರ. ನಾವೇನ್ ಮಾಡಾಕತ್ತೀವಿ ನಮ್ ಸಾಲ್ಯಾಗ ಪುಸ್ತಕನ ಅನ್ಬಾಕ್ಸ್ ಮಾಡ್ಲಿಕ್ಕೆ ಹೊರಟಿದೀವಿ. ಎಸ್, ಕಟ್ ಮಾಡ ದೀಪ, ದೀಕ್ಷಾ. ಎಸ್, ಹಾ, ಕಟ್ ಮಾಡ. ಹಾ, ಎಸ್ ಎಸ್, ಕಟ್ ಮಾಡಿ ಈ ಕಡೆ. ಹಾ, ಗುಡ್. ಎಸ್, ಈ ಕಡೆ ಬರ್ಪ, ನೀನು ಕಟ್ ಮಾಡ, ಕಟ್ ಮಾಡಿ, ಇದನ್ನ ಕಟ್ ಮಾಡಿದ್ನ. ಹ್ಮ್, ಗುಡ್. ಇದನ್ನ ಕಟ್ ಮಾಡ, ಇದನ್ನ ಕಟ್ ಮಾಡ, ನೀ ತಗೋಲೆ, ಕಟ್ ಮಾಡ.
ಎಲ್ಲ ಓಪನ್ ಆತ್ಲ? ತೆಗೀರಿ, ಇದನ್ನ ತೆಗೀರಿ, ಓಪನ್ ಮಾಡ್ರಿ, ಓಪನ್ ಮಾಡ್ರಿ ಅಪ್ಪು, ಓಪನ್ ಮಾಡ್ರಿ, ತೆಗೀರಿ. ಎಸ್, ತೆಗೀರಿ, ತೆಗೀರಿ. ಸ್ಟಾರ್ಟ್ ಐತಿ. ಪುಸ್ತಕದ ಬಾಕ್ಸ್ ಓಪನ್ ಮಾಡೀವಿ. ಈಗೇನ್ ಕ್ಯೂರಿಯಾಸಿಟಿ ಅಂದ್ರೆ ನೀವೆಲ್ಲರೂ ಪುಸ್ತಕ ತಗೊಳಕ ಬಹಳ ಕುತೂಹಲದಿಂದ ಕಾತರರಾಗಿ ಕುಂತಿದ್ರಿ. ಹೌದು, ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ, ಸರಿನಾ? ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ ಇದನ್ನು ಬರೆದಂತವ್ರು ಎಚ್ ರಾಮಚಂದ್ರ ಸ್ವಾಮಿಯವರು. ಈ ಪುಸ್ತಕ ನಿಮಗೆಲ್ರಿಗೂ ನಾನು ಈಗ ಕೊಡ್ತೇನೆ, ಸರಿ? ಬರ್ರಿ ಒಬ್ಬೊಬ್ರು.